ಹಾಯ್.
ಫೈನಲಿ ತಿರುಪತಿ ತಿರುಪತಿ.
ಹೆಂಗ್ ನೋಡ್ತಿದ್ದಾಳೆ? ಒಂದು ಗಿಫ್ಟ್ ತಂದಿದ್ದಾರೆ, ಅದಕ್ಕೋಸ್ಕರ ಈ ಶೂಟ್. ಹೀರೋಯಿನ್, ಸೈಡ್ ಆರ್ಟಿಸ್ಟ್ ಉಳ್ದೆ ನೋಡ್ರಿ. ನಾಳೆ ಜವಳ ಇರೋದು. ಮೂವರು ಬುದ್ಧಿವಂತರು, ಇದು ಒಂದು ಅರುಬ ಬೀಳು ಹುಡುಕ್ತಾ ಇದಾರ, ಸಿಗವಲ್ತು ರೀ. ನಿಮ್ಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದೀನಿ. ಮುಖ ಇಲ್ಲ, ಮೊಸಡಿ ಇಲ್ಲ, ಲಿಪ್ಸ್ಟಿಕ್ ಹಚ್ಕೊಂಡಿದ್ದಾಳೆ. ನ್ಯಾಚುರಲ್ ಪಿಂಕ್ ರೀ ಇದು. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ.
ಬರೀ ಅನ್ರೆಸ್ಪೆಕ್ಟ್.
ಹಾ ಹಾ ನೈಸ್ ನೈಸ್. ಪ್ಲೀಸ್ ಮಾಡಿ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ಏನಪ್ಪ ಬ್ಲಾಗ್ ಅಂತಂದ್ರೆ, ನಾವು ಆ, ಎಲ್ಲರೂ ಫ್ಯಾಮಿಲಿ ಜೊತೆಗೆ ತಿರುಪತಿಗೆ ಟ್ರಿಪ್ ಹೊಂಟೀವಿ. ಅದೇ ಬ್ಲಾಗ್ ಮಾಡ್ಬೇಕಂತ ಮಾಡಿದ್ದೆ. ನಮ್ಮ ಜರ್ನಿ ಹೇಗಿರುತ್ತೆ ತಿರುಪತಿ ಅಂತ ನೋಡಿ. ನೋಡ್ರಿ, ಇವಾಗ ನಮ್ಮ ರೇಷ್ಮಾ ಎಲ್ಲರೂ, ಜ್ಯೋತಿ ಎಲ್ಲರೂ ಬರ್ತಾರೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ವೇಟ್ ಮಾಡಕ್ ಕುಂತೀವಿ. ನೋಡ್ರಿ, ಇದು ಒಂದು, ಎರಡು, ಮೂರು, ಮೂರು ಲಗೇಜ್ ಮಾಡಿದೀವಿ. ಅಮ್ಮು, ಅಮ್ಮು ನೋಡ್ರಿ, ಇವಾಗ ಜಸ್ಟ್ ಬರ್ತಾರ್ರಿ. Waiting here. ಇವ್ರೆಷ್ಟು ಎಕ್ಸೈಟ್ ಆಗ್ಯಾರ ನೋಡ್ರಿ. ನಮ್ ಜಾನು ಬಂದಾಳ. ಹಾಯ್ ಅಯ್ಯೋ ಬುಬ್ಬು.
ಫೋನ್ ಗಿನ ಜಗ್ಗ ಆಧಾರ್ ಕಾರ್ಡ್ ತಗೊಂಡಿಯಾ? ರೈಡಿ.
ನೋಡ್ರಿ, ಫೈನಲಿ ಟೀಮ್ ನ ಜಾಯಿನ್ ಆದ್ವಿ. ಹಾಯ್.
ಫೈನಲಿ ಗುಬ್ಬಚ್ಚಿ ಗೂಡು ತಿರುಪತಿ ತಿರುಪತಿ.
ಹಾಯ್. ಏ ಇರಿ ವೀರು, ಹಾಯ್ ದೊಡಮ್ಮ.
ಏ, ಸಬ್ಸ್ಕ್ರೈಬ್ ಮಾಡಲೇ.
After long after long time ರೀ, ನಮ್ ದೊಡಮ್ಮನ್ ಮತ್ತೆ ನೋಡಿದ್ವಿ.
ಸಬ್ಸ್ಕ್ರೈಬ್ ಮಾಡಿ ಅನ್ನ.
ಅನ್ನಮ್ಮ.
ಸಬ್ಸ್ಕ್ರೈಬ್ ಅನ್ನು.
ಸಬ್ಸ್ಕ್ರೈಬ್ ಮಾಡಿ.
ಇಲ್ಲ, ಹೊಲಕ್ ಹೋಗ್ಯಾನ. ನಮ್ಮ ಮಮ್ಮಿ ನೋಡ್ರಿ. ಮಮ್ಮಿ, ಹಾಯ್ ಮಾಡಂಗ. ಈಕಿ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಶ್ರುತಿ ಜಾಯಿನ್ ಆಗ್ಯಾಳ್ರಿ. ಫ್ರೆಂಡ್ಸ್, ಹೋಗುವಾಗ ನೋಡ್ರಿ ಇಷ್ಟು ಕೂಡಿ ಅನ್ಯೋನ್ಯತೆಯಿಂದ ಅದಾರ. ಬರುವಾಗ ಹೆಂಗ ಜಗಳ ಮಾಡಿರ್ತಾರ ಅಂತ ಗೊತ್ತಿಲ್ಲ. ಇವಾಗ ನೋಡ್ಕೊಂಬಿಡ್ರಿ ಇವ್ರಿಬ್ರು ಬಾಂಡಿಂಗ್. ಈಕಿ ನೋಡ್ರಿ, ಗುಬ್ಬಿ ಮರಿ ಕುಂತಂಗ್ ಕುಂತಾಳ. ಈತ ನೋಡ್ರಿ, ಲೀಡರ್ ಆಫ್ the team ರೀ. ನೋಡ್ರಿ, ಇಲ್ಲೊಂದ್ ಟೀಮ್ ಬಂದೈತಿ. ಅಣ್ಣ, ಹಾಯ್ ಮಾಡ. ನೋಡ್ರಿ, ಫೈನಲಿ ನಮ್ ಬಬ್ಬಲುನ. ನಾವ್ ಎಲ್ಲಿಗೆ ಹೊಂಟಿವಿ? ನಮ್ ಬಬ್ಲುಂದು ಫಂಕ್ಷನ್ ಐತಿ ಅಲ್ಲಿ. ಮಮ್ಮಿ, ಕ್ರಿಶು.
ನೋಡ್ರಿ, ಆ ಹುಡುಗಿ ಜೀವ ತಿನ್ನಕಂತದ.
ಎಷ್ಟು ಸೊರಗೈತಿ.
ಹೌದ್, ಇವತ್ತಂಗ್ ಕಾಣತಾಳಕ್ಕ.
Friends ಇಲ್ಲಿ ನೋಡ್ರಿ, ಇವಳು ಹೆಂಗ್ ನೋಡ್ತಿದ್ದಾಳೆ, ಆಟಿಟ್ಯೂಡ್ ಆಟಿಟ್ಯೂಡ್ ಅಲ್ಲಿ ನಿಂತಿದ್ದಾಳೆ ನೋಡಿ ಫ್ರೆಂಡ್ಸ್. ನೋಡ್ರಿ, ಒಂದು ಗಿಫ್ಟ್ ತಂದಿದ್ದಾರೆ. ಗಿಫ್ಟ್ ಏನ್ ಇದಕ್ಕೆ ರೊಕ್ಕ ಕೊಡ್ಬೇಕು? ಗಿಫ್ಟ್ ಸಾವಿತ್ರಿ ಅವರು ಕೊಡ್ಸಿದ್ದಾರೆ. ನಂದು ಆಕ್ಚುಲಿ ಮೂಗ್ನತ್ತು ಮೊನ್ನೆ ಸಂಕ್ರಾಂತಿ ಊರಿಗೆ ಹೋದಾಗ ಮುರಿದೋಗಿತ್ತು, ಅದಕ್ಕೋಸ್ಕರ ಸಾವು ತಂದಿದ್ದಾಳೆ ನೋಡ್ರಿ. Thanks ಸಾವು. ನನಗೆ ನನಗ್ ಮುತ್ತಿನ ಇಷ್ಟ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಹೇಳಿದ್ದೆ ತಗೊಂಬಾ ಅಂತ ಹೇಳಿದ್ದೆ. ಸರ್ಪ್ರೈಸ್ ಏನಲ್ಲ, ತಗೊಂಬಾ ಅಂದಿದ್ದೆ. Thank you ಸಾವು.
ಹ್ಮ್ ಪರವಾಗಿಲ್ಲ.
ಎಷ್ಟು ಡೌ ಮಾಡ್ತೀಯಲ್ಲ.
ಹುಡುಗಿ ಮನಸ್ಸಿನ ಮಾತದ.
ತೋರ್ಸಿಗೆ ಹುಲಿ ಹುಲಿ ಮರಿ. ಹಾಯ್ ಮಾಡ್ಲಿ.
ಹಾಯ್
ಟೆಡಿ ಮಡಿ ಬೆಸ್ಟ್.
ಅಕ್ಕ, ನೀನ್ ಬರ್ತೇನೆ ನೋಡಕ್ಕ ಅಮ್ಮಗ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಜಸ್ಟ್ ಕೊಪ್ಪಳ ರೈಲ್ವೆ ಸ್ಟೇಷನ್ ಒಳಗ್ ಬಂದ್ವಿ. ತಿರುಪತಿಗೆ ಟ್ರೈನ್ ಇರೋದು ಒಂಬತ್ತು ಗಂಟೆ ಅಂತ, ಅದಕ್ಕೋಸ್ಕರ ಅಡ್ವಾನ್ಸ್ ಬಂದ್ಬಿಟ್ಟಿವಿ. ರೇಷ್ಮಾ ಮೇಡಮ್ ಅವಾಗ ತೋರ್ಸಕ್ ಆಗ್ಲಿಲ್ಲ. ರೇಷ್ಮಾ ಹಾಯ್, ವಸಂತಿ ಹಾಯ್. ಇವ್ರನ್ನ ಆಲ್ರೆಡಿ ತೋರ್ಸಿದೀನ್ರಿ, ಹಳೆ ಬರುವಾಗ್ಯಾರ ಈಗ. ನಮ್ಮ ಮಮ್ಮಿ, ನಮ್ ದೊಡ್ಡಮ್ಮ. ಇಲ್ಲಿ ನೋಡ್ರಿ ನೋಡ್ರಿ ಅವಾಗ್ಲೇ ಅವಳಿ ಎಬ್ಸಿ ಬಿಟ್ಟಿದಾರ. ಹ ಅಲ್ಲಿ ಹೋಗ್ಯಾರನ?
ಕ್ರಿಶ್ವಿ ಅವರಪ್ಪ
ಈಗ ನೋಡ್ರಿ ಹುಲಿ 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 ತಪ್ಸ್ಕೊಂಬಿಡತ್ತೆ. ಓಕೆ, ನೋಡ್ತಾ ಇರ್ರಿ, ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬ್ಲಾಗ್ ಅಲ್ಲಿ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ.
ಕ್ರಿಶು
ಟ್ರೈನ್ ಬಂದಿಲ್ಲಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಶೂಟ್. ಬಿಫೋರ್ ಜರ್ನಿ ಅನಿದು ಶೂಟ್. ದೊಡ್ಡಮ್ಮ
ಎಲ್ಲ ಜಾಲಿ ಜಾಲಿ ಚಿತ್ರಾನ್ನ ಬಡಿದ್ರು.
ಬರುವಾಗ ಇದೇ ಫೇಸ್ ಕಟ್ ಇರ್ತಾವ ಇಲ್ಲ ಅಂತ ನೋಡಿ ಫ್ರೆಂಡ್ಸ್. ಮಮ್ಮ
ಸಿಟ್ ಮಾಡ್ಕ ದೊಡ್ಡಮ್ಮ ಮೇಲೆ ಸಿಟ್ ಮಾಡ್ಕ ದೊಡ್ಡಮ್ಮ ಮೇಲೆ.
ಸಿಟ್ ಮಾಡಮ್ಮ. ಆ ಏನಮ್ಮ
ಜಾಲಿ ಜಾಲಿ ಎಲ್ಲ ಜಾಲಿ.
ಫ್ರೆಂಡ್ಸ್ ಸ್ಕೂಲ್ ಬಿಟ್ಟು ಬಂದಿದ್ದಾಳ, ಜಾಲಿ ಜಾಲಿ ಎಲ್ಲ ಜಾಲಿ ಅಂತ.
ಕಟ್ಟಿ ಅಮ್ಮ, ಅಕ್ಕ ಕಟ್ಟಿ. ಹೊಡಿ ಹೊಡಿ. ಕಟ್ಟಿದಾಳ ಅಮ್ಮ.
ಹ್ಮ್ ಅಳಲಿ ಅಳ ಅಳ.
ಹೊಡಿ ಇನ್ನ ಹೊಡಿ ಹೊಡಿ ಆಯ್ತು ಹೊಡಿ ಹೊಡಿ ಅಮ್ಮ. ಡಿ ಡಿ ಅಮ್ಮ ಬಿಡು ಯಾಕೆ ಡಿ ಮಾಡಮ್ಮ ಅಕ್ಕ, ಡಿ ಮಾಡು.
Photographer friends, heroine friends, photographer, heroine, side artist.
ಇವಳ್ದೇ ನೋಡ್ರಿ ನಾಳೆ ಜವಳ ಇರೋದು. ನಾಳೆ ಬೋರ್ಡು ಬೋರ್ಡು ಆತಾಡ್ರಿ ಈಕಿ ಬೋರ್ಡು.
ಬೋರ್ಡ್ ಹತ್ರ ನೋಡ್ರಿ, ಒಂದ್ ಕೂದ್ಲನು ಇರಲ್ಲ ರೀ ಇವ್ಳ ತಲೆಲಿ.
ಅದೇನ
ಉಪ್ಪಂತ ಉತ್ತಲ್ಲ, ಅದನ್ನ ಮಾಡ್ರಿ ಇಡಿ.
ವಿಡಿಯೋ.
ಅವು ಅಂತ ಕೆಲಸ ಮಾತ್ರ ಮಾಡ್ಬೇಡ.
ನೀವು ಮೂವರು ಸೇಮ್ ಹಾಕಿ ಒಬ್ಬಕ್ಕೆ ಚೇಂಜ್ ಏನಿಡ್ರವ ನೋಡ್ರಿ ಫ್ರೆಂಡ್ಸ್.
ಮೂವರು ಬುದ್ಧಿವಂತರು, ಇದು ಒಂದು ಅರಬ.
ನೋಡ್ರಿ ಫ್ರೆಂಡ್ಸ್, ಫೋಟೋ ತಕ್ಕೊಂತಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ಯಾಮ್ರಾ
ತಡಿ. ಹಾ,
ಸ್ಟೈಲಿಶ್ ಆಗಿ ಫೋಸ್ ಕೊಡ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಸ್ಟೈಲ್ ರಾಣೀಸ್.
ಅವ್ರ ನೋಡ, ಎಲ್ಲ ನೋಡಕ್ ಕುಂತೀರಪ್ಪ ಅವ್ರ. ನೋಡ್ರಿ ಹೆಂಗೋ ಒಂದು ಹೋಗ್ಬಿಟ್ಟಾರ. ಯವ್ವ, ನಂಗ್ ಭಯ ಬರುತ್ತಾ, ನಂಗ್ ಭಯ ಬರುತ್ತಾ. ಇಡು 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 ಸಾವು ಸಾವು, ಹುಷಾರು ಸಾವು, ಬೀಳ್ತಿ. ಒಂದ್ ಮೇಲಿಟ್ಟು ಫ್ರೆಂಡ್ಸ್, ಭಯ ಬರ್ತಿದೆ. ಏ ನಂಗ್ ಭಯ ಬರಕ್ ಹೆಂಗೀಗ? ಬೇಡ ಏ ಸಾವು, ನನಗ ಭಯ ಬಂತು.
ಬರ್ಲಿಲ್ಲ ರೀ.
ಸಿಟ್ಟಿಗೆದ್ದೇಳಮ್ಮ. ನಮಸ್ತೆ.
ಕೃಷಿ ಅಪ್ಪಲೇ ಮಾಡು ಕೃಷಿ ತಡಿ ಇನ್ನೊಮ್ಮೆ. ನಿಂದು ಬರೇ ಇದೆ ಅಕ್ಕ, ನಂಗ ಅಕ್ಕ ನಂಗೆ ಆಗಲ್ಲ, ನಿಂಗೇನಾಗುತ್ತೆ?
ಯಾವ ಜೊತೆ ಯಾವ್ದಾಗತ್ತ ಅದ್ನಾರ ಹೇಳ. ಏನ್ ಜ್ಯೋತಿ ಎಷ್ಟು ಓವರ್ ಮಾಡ್ತಿಲ್ಲ ನೋಡ್ರಿ. ಇವಾಗ ಟ್ರೈನಿಗೆ ಈಗ ವೇಟಿಂಗ್. ಮಮ್ಮಿ ತಿಂಬಾಕ, ಸಾವು ತಿಂಬಾಕ. ಈ ಹಾ
ನಿಮ್ ಬ್ಯಾಗ್ ನೀವು ಜವಾಬ್ದಾರಿ ತಗೊಂಡ್ ಒಂದೇ.
ಇವ ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯಾಗ್ ಇದಾವೆ. ಪಾಪ ವೀರು, ಜಗ್ಗು ಮತ್ತೆ ನಮ್ಮ ಅಣ್ಣರಿ ಬ್ಯಾಗ್ ಹೋಲ್ಡರ್ಸ್ ಆಗ್ಬಿಟ್ಟಾರ. ಇಟ್ಕೊಳೋದು ಪಾಪ, ಅಲ್ಲಿ ಇಡೋದು, ಇಲ್ಲಿಂದ ಅಲ್ಲಿಗಿಡೋದು. ವಾವ್, ಎಂತ ಕರುಣಾಮಯಿ ಫ್ರೆಂಡ್ಸ್ ನಮ್ಮ ಅಣ್ಣ.
ಇಷ್ಟೆಲ್ಲ. ನಿಮ್ ಬ್ಯಾಗ್.
ಇವ ನೋಡ್ರಿ ಫ್ರೆಂಡ್ಸ್, ನಾನು ಸಿ ಫ್ರೆಂಡ್ಸ್ ಅದು ಲೆಮನ್ ಅಂತೇಳಿ ತೊಗೊಂಡೀನ್ರಿ, ಒಂಚೂರು ಇಷ್ಟ ಆಗಿಲ್ಲ, ಅದಕ್ಕೆ ಹಂಗೆ ಇಟ್ಟಿನ್ರಿ. ಅದು ವೇಸ್ಟ್ ಅಂತ ಚೆಲ್ಬೇಕಂತ ಮಾಡೀನ್ರಿ, ನಮ್ಮ ಅಣ್ಣ ಕುಡಿದ್ಬಿಟ್ನ ರೀ. ಒಂಥರ ಚಿಂಗ್ ಸ್ಮೆಲ್.
ನೀವು ಕುಡಿಯೋರು ಸಹಿತ ಕುಡಿಸ್ಕೊಡಲ್ಲ.
ಇವ ಫ್ರೆಂಡ್ಸ್, ನಮ್ಮ ಅಣ್ಣ ಎಷ್ಟು ಅದು ಕೆಟ್ಟದಾಗಿದೆ ಸ್ಮೆಲ್ಲು, ಅದನ್ನೇ ಕುಡಿತಾ ಇದ್ದಾನೆ.
ಫ್ರೆಂಡ್ಸ್, ಇವರು ತಿರುಮಲೇಶ್ ಅವರ ಅಣ್ಣನ ಮಕ್ಕಳು ನೋಡ್ರಿ. ಏ ಏ ಒಂದ್ ಒಂದ್ ವ್ಲಾಗ್ನಾಗ ಇವ್ರನ್ನ ಇದನ್ನ ತೋರ್ಸಿನಿ, ಹಾಯ್ ಮಾಡು.
ಆರ್ಯ, ಆರ್ಯ ನಮ್ಮ ಅಣ್ಣನ ಮಕ್ಕಳು. ಹಾಯ್ ಮಾಡಬರಿ.
ಇವ್ರ ಅಣ್ಣನ ಮಕ್ಕಳು ಆರ್ಯ, ಈತ ಅದ್ವೈತ್.
ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ.
ಏ ಹೇಳ್ರಿಲ್ಲ ಯಪ್ಪ ನಮ್ಮದು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ, comment ಮಾಡಿ, Subscribe ಮಾಡು.
Thank you, thank you. ಅವ್ರ ಅಜ್ಜಿ ಬಂದಿದಾರ. ಇವರು ತಿರುಮಲೇಶ್ ಅವರ ಮಮ್ಮಿ.
ನಾವು ಚಿತ್ರಾನ್ನ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ಮಮ್ಮಿ ಹೇಗೆ ಎತ್ಕೊಂಡಿದ್ದಾಳೆ ನಮ್ಮ ಕೃಷ್ವಿನ. ಕ್ರಿಶು
ಫ್ರೆಂಡ್ಸ್, ಈ ಬುಕ್ ಮಾಡಿರೋ ಟ್ರೈನ್ ಹುಡುಕ್ತಾ ಇದಾರ, ಸಿಗವಲ್ತು. ಇಲ್ಲ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ದೆವ್ವ ನೋಡ್ತಾ. ನಿನ್ ಕಣ್ಣು ಸೇಮ್ ನೀಲಾಂಬರಿ.
ಏನಿನ ಇದು ತಲೆ ತಲೆ ಗುದ್ದಿಕೆ.
ಏಯೋ ಏ ಯಾಕ? ಫ್ರೆಂಡ್ಸ್ ನೋಡ್ರಿ, ಹನ್ನೊಂದು ಗಂಟೆ ಆಗೈತಿ ಇವಾಗ. ಟ್ರೈನ್ನಾಗ ಅದೀವಿ. ಚಾರ್ಜ್ ಇಲ್ಲ ನನ್ನ ಫೋನು, ಅದಕ್ಕೋಸ್ಕರ ಬೆಳಿಗ್ಗೆ ಬ್ಲಾಗ್ ಮಾಡಕ್ ಚಾರ್ಜ್ ಬೇಕಲ್ಲ, ಅದಕ್ಕೋಸ್ಕರ ಚಾರ್ಜ್ ಇಟ್ಕೊಂಡು ಕೂತಿದ್ದೀನಿ. ಇಲ್ಲಿ ಒಂದು ಟೀಮ್ ಮಕ್ಕೊಂಡಿದೆ, ಆ ಕಡೆ ಸಾವು ಮಕ್ಕೊಂಡಿದ್ದಾಳೆ, ಇದು ಜ್ಯೋತಿ, ಇಲ್ಲಿ ರೇಷು, ನಂದು ಇಲ್ಲಿ ಕೆಳಗೈತಿ ಫ್ರೆಂಡ್ಸ್. ನಾನು ಚಾರ್ಜ್ಗೋಸ್ಕರ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಕಣ್ಣು ಫುಲ್ ರೆಡ್ ಆಗೈತಿ, ಮಲ್ಕೋಬೇಕು ಯಾಕಂದ್ರ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ವ್ಲಾಗ್ ಮಾಡಕ್ ಶಕ್ತಿ ಬೇಕಲ್ಲ, ಅದಕ್ಕೋಸ್ಕರ ವ್ಲಾಗ್ನ ನೋಡ್ತಾ ಇರಿ. ನಾವು ತಿರುಪತಿ ರೀಚ್ ಆದ್ಮೇಲೆ ತೋರಿಸ್ತೀನಿ ವ್ಲಾಗ್ನ, ಹಾಗೆ ನೋಡ್ತಾ ಇರಿ
ನನ್ ಕಡೆ ಏನೈತಿ?
ಫ್ರೆಂಡ್ಸ್. ನೋಡ್ರಿ, ನಿಮ್ಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀನಿ ನಿಮ್ಮ ವ್ಲಾಗಲ್ಲಿ. ನಿಮ್ಗೆ ವ್ಲಾಗ್ನ ನಾನು ತೋರ್
ಚಾರ್ಜ್ ಇಟ್ಕೊಂಡ್ ವ್ಲಾಗ್ ಮಾಡಕತ್ತಾರ.
ಚಾರ್ಜ್ ಇಟ್ಕೊಂಡು ವ್ಲಾಗ್ ಮಾಡಕಂತೀನಂದ್ರ ಎಲ್ಲ ನಿಮ್ಗೋಸ್ಕರ ಗಾಯ್ಸ್. ಫ್ರೆಂಡ್ಸ್
ಎಲ್ಲ ನಿಮ್ ಜನ್ಮ ಹೊಡೆಯಕ್ಕೋಸ್ಕರನೇ ಗಾಯ್ಸ್.
ಎಲ್ಲ ಇಲ್ಲಿ ಹೇಳ್ತಿದ್ದೆ ನೋಡ್ರಿ, ನಿಮ್ಗೋಸ್ಕರ ಗಾಯ್ಸ್.
ಎಲ್ಲ ನಿಮ್ ಜನ್ಮ ಹೊಡೆಯಕ್ಕೋಸ್ಕರ ಗಾಯ್ಸ್.
Good morning.
ಕೃಷಿ.
ಟಿವಿ
ಅಯ್ಯೋ
ಇದು ಮಕ್ಕಮ್ಮ ಮಕ್ಕ ಬಾಜಿ ಬಾಜಿ.
ಗುಡ್ ಮಾರ್ನಿಂಗ್ ಈರಾ, ಹೀರೆಕಾಯಿ ಗುಡ್ ಮಾರ್ನಿಂಗ್.
ನಮ್ ವೀರು ಅದ್ಭುತ ಆಗ್ತಾನ್ರಿ, ನೆಕ್ಸ್ಟ್ ಬರುವಾಗ ತೋರ್ಸ್ರಿ.
ಮಮ್ಮಿ.
ವಾವ್.
ಅಕ್ಕ ಎದ್ದ ತಕ್ಷಣ ಸ್ವಲ್ಪ ಮಕ್ಕ ಸೀದಾ ಮಾಡ್ಕೊಂಡು ಕೂದ್ಲ ಸೀದಾ ಮಾಡ್ಕೊಬೇಕಂತ ನಾ ನಿಮ್ ದೊಡ್ಡಮ್ಮ
ಅಮ್ಮು, ಎದ್ದ ಮೇಲೆ ಮುಖ ಸೀದಾ ಮಾಡ್ಕೋಬೇಕು, ಕೂದಲ ಸರಿ ಮಾಡ್ಕೋಬೇಕು, ಗೊತ್ತಿಲ್ಲ ನಿನಗೆ ಎಲ್ಲಾರು?
ಎಲ್ಲ ಯೂಸ್.
ಫ್ರೆಂಡ್ಸ್, ರೇಷ್ಮಾ ನೋಡ್ರಿ, ಮುಖ ಎಲ್ಲ ಮೊಸಡಿ ಇಲ್ಲ, ಲಿಪ್ಸ್ಟಿಕ್ ಹಚ್ಕೊಂಡಿದ್ದಾಳೆ. ಇವಳು ನೋಡ್ರಿ.
ನೀನು ಅದನ್ನ ಮಾಡಿ ಮತ್ ನನಗೆ.
ಏ ನಾನ್ ಮಾಡಿದ್ದು ನಾನು ಬ್ಲಾಗಿಗೋಸ್ಕರ ಫ್ರೆಂಡ್ಸ್, ನಿಮ್ಗೋಸ್ಕರ ನಾನು ಮಾಡಿದ್ದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ರಿ.
ನಿಮ್ಗೋಸ್ಕರ ಫ್ರೆಂಡ್ಸ್, ನೀವು ಹೆದರಿ.
ಆಯ್, ಹಂಗೆ ಇಲ್ಲ, ಇದು ಒಂಥರ ಬೇರೆ ಐತ್ ನೋಡಲ್ಲ ಸ್ವಲ್ಪ. ಫ್ರೆಂಡ್ಸ್, ಈಕಿ ಸೌಂದರ್ಯ ಸವೇಕಂತ ನೋಡ್ರಿ.
ಎಷ್ಟು ವಾಸನೆ ಬರ್ತೈತ್ರಿ ಅದು.
ನೋಡ್ರಿ, ನಿದ್ದಿಗಣ್ಣ ಕುಂತಾವ ಇನ್ನ ಸಾವಿ. ಫ್ರೆಂಡ್ಸ್, ಫೈನಲಿ ಇಳಿದ್ವಿ. ಇದೇ ಟ್ರೈನಲ್ಲಿ ಬಂದೀವಿ ನೋಡ್ರಿ. ಜಸ್ಟ್ ಇವಾಗ ಈಕಿ ನೋಡ್ರಿ, ದೊಡ್ಡ ಸ್ಟೈಲಿಗೆ ಬ್ಯಾಗ್ ತಗೊಂಡಾಳ್ರಿ ಇದನ್ನ. ನೋಡ್ರಿ, ನಾನು ಎಷ್ಟು ಮಾರ್ನಿಂಗ್ ಮುಖ ತಕೊಂಡಿಲ್ಲ, ಏನೇನೋ ಮುಖಕ್ಕೆ ಹಚ್ಕೊಂಡಿಲ್ಲ, ಎಷ್ಟು ನ್ಯಾಚುರಲ್ ಆಗಿ ಕಾಣ್ತಾ ಇದ್ದೀನಿ ನೋಡ್ರಿ.
ಏ ಎಲ್ಲ ಸುದ್ದ ಸುಳ್ಳ ಸುಳ್ಳು.
ತುಟಿ ಅಂದ್ರೆ ನಂದು ನ್ಯಾಚುರಲ್ ಪಿಂಕ್ ರೀ ಇದು. ಮತ್ತೇನು ಲಿಪ್ಸ್ಟಿಕ್ ಹಚ್ಕೊಂಡಿರ ಅಂತ ಕೇಳ್ಬೇಡ್ರಿ.
ಫೋನ್ ಎಫೆಕ್ಟ್.
ಎಫೆಕ್ಟ್ ಕೂಡ ಹಾಕೊಂಡಿಲ್ಲ, ನ್ಯಾಚುರಲ್ ಕ್ಯಾಮ್ರಾ ಕೂಡ. ಏನ್ ಮಾಡಕ್ಕಾಗಲ್ಲ ಫ್ರೆಂಡ್ಸ್, ದೇವ್ರು ಕೊಟ್ಟಿದ್ದು.
ಸುಳ್ಳು ಹೇಳೋದ್ ಹೆಂಗಂತ ಇದೆ ನೋಡ್ರಿ. ಒಂದ್ ಕ್ಯಾಮ್ರಾ ಸ್ಟಾರ್ಟ್ ಮಾಡದಾಗಿಂದನು ಸುಳ್ಳನ ಹೇಳಕುಂತಾಳ.
ಸ್ವಲ್ಪ ಕಲರ್ ಕಡಿಮೆ ಇದೀನಿ ಈಕಿಂತ ಬಿಟ್ರ ನಾನು ಎಲ್ಲ ನ್ಯಾಚುರಲ್ ರೀ.
ಇಲ್ರಿ, ಈ ಫೋನ್ ಹಂಗ ಕಾಣಕತ್ತಾಳ, ಕಲರ್ ಜಾಸ್ತಿನ ಅದಳ ಆಕಿ.
ಕಾಮಿಡಿ. ಫ್ರೆಂಡ್ಸ್, ನೋಡ್ರಿ ಎಷ್ಟು ರಶ್ ಐತಿ. ಯಾಕಂದ್ರ ವೈಕುಂಠ ಏಕಾದಶಿ ಇನ್ನು ಮುಗುದ ಒಂದ್ ಮುಗ್ದಿಲ್ಲ, ಇನ್ನು ಮುಗ್ದೈತಿ, ಬಟ್ ಇನ್ನು ನೈನ್ಟೀನ್ ಟ್ವೆಂಟಿ ವರೆಗೂ ಟೋಕನ್ ಕೊಡ್ತಾರಂತ ನೋಡಕ.
ಮುಗುದಿಲ್ಲಿನ.
ರಶ್ ಹತ್ತಿ ಬಯಕಂತಾರ ಫ್ರೆಂಡ್ಸ್ ಪೊಲೀಸ್. ಫ್ರೆಂಡ್ಸ್ ನೋಡ್ರಿ. ಏ ಸಾವ್ ಜ್ಯೋತಿ ತಗೋಲಿ.
ಅಣ್ಣ ಅಣ್ಣ
ಯಾಕ ಚಾ ಕೊಡಪಿ ಚಿಕ್ಕು ತಗ
ನೋಡ್ರಿ, ನಮ್ಮ ಅಣ್ಣ ಟೀ ಕೊಡ್ಸಿದಾರೆ.
ಯಾಕೆ ಕುಡಿಯಮ್ಮ, ಬಿದ್ಗಿದಿ ದಿಮಾಕ್ ಮಾಡಕ್ ಹೋಗಿ ತೆಗಿ.
ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ.
ಚಾ ಕುಡಿ ಮುಚ್ಕೊಂಡು. ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟ್.
ತಾ ಮಮ್ಮಿ ನಮಗ
ಯಾರಿಗೆ?
ನಿನಗೆ.
ಯಾನು
ಕೊಡಮ್ಮ ಸಾಕಿ.
ಫ್ರೆಂಡ್ಸ್, ನಾವ್ ಏನೋ ಅಂತ ತಿಳ್ಕೊಳಲ್ಲ, ನೀವೇ ತಿಳ್ಕೊಂತಿದ್ದೀರಾ. ನಾವು ಫ್ರೆಂಡ್ಲಿ ಆಗಿರ್ತೀವಲ್ಲ, ಅದಕ್ಕೆ ಹೋಗೇ ಬಾರಿ ಅಷ್ಟೇ ತಗೊಂಡು
ಆ ತರ ಮಾತಾಡ್ತೀವಿ. ನೀವ್ ಬಾಳ ಸೀರಿಯಸ್ ತಗೊಂಡು ಏನು ಬೇಕಂತ ಅನ್ಬಾರ್ದು.
ಅನ್ಬೇಡ್ರಿ. ನಾವ್ ಮತ್ತೆ ನಾ ಒಂದಾಗ್ತೀವಿ ಫ್ರೆಂಡ್ಸ್
ಇಲ್ಲೇ ರೂಮ್ ಮಾಡ್ಕೊಂಡ್
ಒಂದಾಗ್ತೀವಲ್ಲ, ನಾವು ದೂರನೇ ಆಗಿರಲ್ಲ.
ಕೆಳಗ್ ಕೊಡ್ತೇನೆ, ಕೆಳಗ್ ಕೊಡ್ತೇನೆ.
ಅಲ್ಲ.
ಹೌದು, ಅದ್ರೊಳಗ ನಾವು ಬಾಳ್ ಜಗಳ ಆಡ್ತೀವಿ, ಮಾತಿತ್ತಿದ್ರ ಬರ್ದಂಗ ಹೊಡ್ದಂಗ ಮಾತಾಡ್ತೀವಿ, ಬಟ್ ಜಗಳ ಆಡಿಲ್ಲ, ಆಡಲ್ಲ.
ವಾ, ಓಕೆ,
ಆಡಿದ್ರೆ ಐದ್ ನಿಮಿಷ. ನಾನ್ ಜಗಳ ಆಡಿದ್ನಿಕ್ಕಿ ಜೊತೆಗೆ ಮಾತಾಡ್ಸ್ಬಾರ್ದು ಅನ್ಕೊಂಡಿದ್ನಿ, ಇದ್ರ ಮಸದಿ ನೋಡ್ ಮತ್ ಒಳ್ಳೆ ಮಾತಾಡ್.
ಏ ಹೋ ಜಗ್ಗು. ಫ್ರೆಂಡ್ಸ್, ಲಗೇಜಿಗೆನೆ ಒಂದು ಟ್ಯಾಕ್ಸಿ ಬುಕ್ ಮಾಡಿದಾರ ನೋಡ್ರಿ. ಫ್ರೆಂಡ್ಸ್, ಫೈನಲಿ ಒಂದು ರೂಮ್ನ ಬುಕ್ ಮಾಡಿದ್ದಾರೆ. ಹಾ ಹಾ ನೈಸ್ ನೈಸ್, ಚೆನ್ನಾಗಿದೆ ಫ್ರೆಂಡ್ಸ್. ಸ್ವಲ್ಪ ವೇಟ್ ಮಾಡಿದ್ದಕ್ಕೆ ಸಾರ್ಥಕ ಆಯ್ತು. ಅಲ್ಲಿ ಕನ್ನಡಿ ಫ್ರೆಂಡ್ಸ್ ಹೊಲ್ಸಾಗಿದೆ,
ಹೊಲಸಾಗಿದೆ, ಬಾಳ hi fi ಏನಿಲ್ಲ.
it's okay. ನಮ್ಮ ದೊಡ್ಡಮ್ಮ ನೋಡ್ರಿ ಫುಲ್ ಈಗ ಫ್ರೀಡಮ್ ಸಿಕ್ಕಿ ಫ್ರೀಡಮ್ ಸಿಕ್ಕಿತ್ತು. ಬೆಡ್ ಮೇಲೆ ದುಬುಕ್ಕಂತ ಬೀಳೋದೊಂದೇ ಬಾಕಿ ಇವಾಗ ಗಾಯ್ಸ್. ಓಕೆ, ವ್ಲಾಗ್ನ ನೋಡ್ತಾ ಇರ್ರಿ, ಬೀಳ್ತಾಳ ಅಂತ ನೋಡ್ರಿ ಈಗ.
ನಾವು ಬೀಳ್ತೀನಿ.
ಫ್ರೆಂಡ್ಸ್, ಫೈನಲಿ ಬಂದ್ವಿ ನಮ್ಮ ಜಾಗ ಬಂದ್ವಿ.
ಫೈನಲಿ ನಮ್ಮ ಆಸ್ಥಾನಕ್ಕೆ ಬಂದು ಬಿದ್ದಿದ್ದೇವೆ. ನಮ್ಮ ಪೊಸಿಷನ್ ಬಂದು ಒಳ್ಳೆ ಮನೆಗೆ ಹೆಂಗ ಇರ್ತೀವಿ ಹಂಗ.
ಓಕೆ, ವ್ಲಾಗ್ನ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಜರ್ನಿ ಎಷ್ಟು ಮಸ್ತ್ ಮಜಾ ಆಗಿರ್ತಂತ.
ಓಕೆ ಹಲೋ
ಹೋಗುವಾಗ ಈ ಫೇಸ್ ಇರುತ್ತಾ ಇಲ್ಲ ಅಂತ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರ್ರಿ, ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಲೋ ಹಲೋ, ಪ್ಲೀಸ್ ಲೈಕ್ ಮಾಡಿ.
ಬಾಯ್ ಬಾಯ್.
ಬಾಯ್.
ಹಾಗೆ ನೆಕ್ಸ್ಟ್ ವಿಡಿಯೋ ಬರುತ್ತಾ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ನೋಡಿ.
ಹಲೋ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್. ಕಡೆಯಿಂದ ಕೃಷ್ವಿ ಕೃಷ್ವಿ ಬಾಯ್ ಮ್ಯಾಮ್. ಬಾಯ್.